ಕಳಪೆ ಟೊಮ್ಯಾಟೊ ನಾರನ್ನ ನೀಡಿ ಇಲ್ಲಿ ನರ್ಸರಿ ಮಾಲೀಕ ರೈತನಿಗೆ ಮೋಸ ಮಾಡಿದ್ದಾರೆ ಅಂತ ಹೇಳಿ ರೈತ ಕಣ್ಣೀರಿಡ್ತಿದ್ದಾರೆ. ಕಳಪೆ ಟೊಮ್ಯಾಟೊ ನಾರನ್ನ ನೀಡಿ ನರ್ಸರಿ ಮಾಲೀಕ ಮಾಡಿರುವಂತಹ ಮೋಸ ಇದು. ಲಕ್ಷ ಲಕ್ಷ ಹಣ ಕಳ್ಕೊಂಡು ರೈತ ಆದಿನಾರಾಯಣ ರೆಡ್ಡಿ ಕಣ್ಣೀರಿಟ್ಟಿದ್ದಾರೆ. Chikkaballapura ಜಿಲ್ಲೆಯ ಹಂಪಸಂದ್ರ ಗ್ರಾಮದ ರೈತ ಕಂಗಾಲಾಗಿ ಹೋಗಿದ್ದಾರೆ. ಚಲಪತಿ ಅನ್ನೋರ ಬಳಿ ಖರೀದಿಸಿರ್ತಾರೆ ಈ ಟೊಮೊಟೊ ನಾರನ್ನ. ಎಂಟು ಸಾವಿರ ಟೊಮೆಟೊ ನಾರು ಬಿತ್ತನೆ ಕೂಡ ಮಾಡಲಾಗಿರುತ್ತೆ. ಅಂದಾಜು ಎರಡು ಲಕ್ಷ ರೂಪಾಯಿ ಹಣವನ್ನು ಕೃಷಿಗಾಗಿ ಟೊಮೆಟೊಗಾಗಿ ಅವರು ಬಳಕೆ ಮಾಡಿರ್ತಾರೆ. ಮೂರು ತಿಂಗಳಿಂದ ಬೆಳೆಯ ಆರೈಕೆ ಮಾಡಿರ್ತಾರೆ. ಆದರೆ ಕಷ್ಟಪಟ್ಟು ಬೆಳೆದಂತಹ ಬೆಳೆ ಕೈಗೆ ಬಂತ ಇಲ್ಲ. ಕೊನೆಗೂ ಯಾವುದೇ ರೀತಿಯ ಸರಿಯಾದ ಫಲವನ್ನು ಈ ಟೊಮೊಟೊ ಬೆಳೆ ಕೊಟ್ಟಿಲ್ಲ. ಹಾಗಾಗಿ ನರ್ಸರಿ ಮಾಲೀಕ ಮಾಡಿರುವ ಮೋಸಕ್ಕೆ ಈ ರೈತ ಬಲಿಯಾಗಿದ್ದಾರೆ. ಬರಗಾಲ ಬಂದು ರೈತರು ತೀವ್ರ ಸಂಕಷ್ಟಕ್ಕೆ ಗುರಿಯಾಗಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ನರ್ಸರಿ ಮಾಲೀಕ ನೀಡಿರುವಂತಹ ಕಳಪೆ ಬಿತ್ತನೆ ನಾರಿನಿಂದಾಗಿ ಟೊಮ್ಯಾಟೊ ಬೆಳೆಗಾರನೊಬ್ಬ ಲಕ್ಷ ಲಕ್ಷ ಹಣ ಕಳ್ಕೊಂಡು ಘಟನೆ Chikkaballapura ದಲ್ಲಿ ನಡೆದಿದೆ. Chikkaballapura ದ ಜಿಲ್ಲೆಯ ಹಂಪಸಂದ್ರ ಗ್ರಾಮದ ರೈತ ಆದಿನಾರಾಯಣ ರೆಡ್ಡಿ ಅನ್ನುವರು ಒಂದೂವರೆ ಎಕರೆ ಪ್ರದೇಶದಲ್ಲಿ ಟೊಮ್ಯಾಟೊ ಬೆಳೆದಿದ್ದು ಎಂಟು ಸಾವಿರ ಟೊಮ್ಯಾಟೊ ನಾರನ್ನು ಹಾಕಿರ್ತಾರೆ. ಆದರೆ ಫಲ ಕೊಟ್ಟಿಲ್ಲ.
ಗುಂಡ್ಲೆ ಹಂಸನ ಕೆರೆ ಕೆಳಗಡೆ ಒಂದೂವರೆ ಎಕರೆ ಟೊಮೊಟೊ ಹಾಕಿದ್ದೀನಿ. ಎಂಟು ಸಾವಿರ ಪೈರು ಎತ್ಕೊಂಡು ಬಂದಿದ್ದೆ. ಎಂಬತ್ತು ಪೈಸೆ ಕೊಟ್ಟಿದ್ರು ಅವತ್ತು. ನಾವು ಚಲಪತಿ ಅಂತ ನಾ ಸುಂಕ್ಲಂಗುಡಿ ಹತ್ರ ಬಾಗೇಪಲ್ಲಿ ತಾಲೂಕು. ಅವರು ಎಲ್ಲ ಗೋಲಿ ಇದೆ ಟೊಮೊಟೊ. ನನಗೆ ಎರಡು ಎರಡೂವರೆ ಲಕ್ಷ ಖರ್ಚು ಬಂದಿದೆ. ನನಗೆ ಇವಾಗ ಇಪ್ಪತ್ತು ಬಾಕ್ಸ್ ಆಗುತ್ತೆ. ಇಪ್ಪತ್ತು ಬಾಕ್ಸಲ್ಲಿ ಹತ್ತು ಬಾಕ್ಸ್ ಗೋಲಿ ಆಗುತ್ತೆ, ಇನ್ನು ಒಂದು ಹತ್ತು ಬಾಕ್ಸು ಆಗುತ್ತೆ. ನೂರೈವತ್ತು ರೂಪಾಯಿ ಹೋಗ್ತಾ ಇದೆ. ಐದು ಜನ ಲೇಬರ್ ಬೇಕು, ಗಂಡಸರು ಬೇಕು. ನನಗೆ ಎರಡು ಸಾವಿರ ರೂಪಾಯಿ ಕೂಲಿ ಆಗುತ್ತೆ, ಮುನ್ನೂರು ರೂಪಾಯಿ ಉಳಿಯುತ್ತೆ. ನಾನು ಕಿತ್ತರೆ ಅರ್ಧ ಕಿತ್ತಾಕ್ತೀವಿ, ಅರ್ಧ ಇದೆ ಇದರಲ್ಲಿ. ಅವ್ರು ಕೇಳಿದ್ರೆ ಏನು ಕೇಳಿದ್ರು ನಮಗೆ ಗೊತ್ತಿಲ್ಲ, ನಿಮ್ಗೆ ಏನು ಬೇಕೋ ಅದು ಮೇಲೆ ಹೇಳ್ಕೊಳ್ಳಿ ಅಂತಾರೆ. ಅಧಿಕಾರಿಗಳು ಹೇಳಿದ್ರೆ ಬಿಲ್ ಕೇಳಿ ಅಂತಾರೆ. ಬಿಲ್ ಅಂದರೆ ನಮ್ಮ ಹತ್ರ ಇಲ್ಲ ಅಂತಾರೆ ಅವರು. ನರ್ಸರಿ ಅವರು ಚಲಪತಿ ಅಂತ ಕೇಳಿ ನಮ್ಮ ಹತ್ರ ಬಿಲ್ ಇಲ್ಲ, ನಿಮ್ಗೆ ಏನು ಬೇಕೋ ಅದು ಮಾಡ್ಕೊಳ್ಳಿ ಅಂತಾರೆ. ನಾವು ಯಾರ ಹತ್ರ ಕೇಳಬೇಕು ಏನು ಅಂತ ಗೊತ್ತಾಗದೆ ನಾವು ಸೀಡು ಇವರು ಕೇಳುವ ಇವ್ರು ಬಂದು ನಮ್ಗೆ ಸಹಾಯ ಮಾಡ್ತೀವಿ ಅಂತ ನಮ್ಮ ತೋಟದ ಹತ್ರ ಬಂದಿದ್ದಾರೆ. ಬಂದು ಎಲ್ಲ ಫೋಟೋ ತೆಗಿತಾ ಮಾಡಿ ನಮ್ಗೆ ಬೆಳೆ ನಷ್ಟ ಪರಿಹಾರ ಕೊಡಿಸ್ಬೇಕಾಗಂತ ವಿನಂತಿ ಮಾಡ್ತೀವಿ. ಮತ್ತೆ ಈ ತುಂಬಾ ಆಂಧ್ರದವ್ರು ಬಂದು ನರ್ಸರಿಗಳು ಹಾಕಿದ್ದಾರೆ, ಏನು ಮಾಡಿದ್ರು ರೆಸ್ಪಾನ್ಸೇ ಇಲ್ಲ ಅವರು.
ಸರ್, ಎಲ್ಲ ನಾವು ಹೇಳೋದೇನೆಂದ್ರೆ, ತಾವು ರೈತರಾಗಿ ಸರಿಯಾದ ಅದನ್ನು ಕಾನೂನುಬದ್ಧವಾಗಿ ಏನೋ ಹೋಗ್ಬೋದಲ್ವ ಅಧಿಕಾರಿಗಳಿಗೆ ಫೋನ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.